ಹಲೋ, ಎಲ್ಲರಿಗೂ ನಮಸ್ಕಾರ ಹಾಗೆಯೇ ಶುಭೋದಯ. RCBಯ ಪ್ಲೇಯಿಂಗ್ 11 ಈ ಬಾರಿ ಸ್ಟ್ರಾಂಗ್ ಹೇಗೆ ಮಾಡ್ಬೋದು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸ್ಪೋರ್ಟ್ಸ್ ಅಪ್ಡೇಟನ್ನು ಪಡೆಯಿರಿ. ಬನ್ನಿ, ವಿಡಿಯೋನ ಪಟ ಪಟ ಅಂತ ಸ್ಟಾರ್ಟ್ ಮಾಡೋಣ. RCB ಈ ಬಾರಿ ಡೀಸೆಂಟಾಗಿಯೇ ಬೈಯನ್ನು ಮಾಡಿದ್ದಾರೆ. ಸೊ ಪ್ಲೇಯಿಂಗ್ 11ನ್ನು ಸಖತ್ತಾಗಿ ಆಡಿಸ್ಬೋದು. ಸೊ ಬ್ಯಾಲೆನ್ಸ್ಡ್ ಆಗಿ ಮಾಡ್ಬೋದು ಖಂಡಿತವಾಗ್ಲೂ. ಬ್ಯಾಟಿಂಗ್, ಬೌಲಿಂಗ್ ಹಾಗೆಯೇ ಆಲ್ರೌಂಡರ್ಸ್ ಹೀಗೆ ಸಖತ್ತಾಗಿ ಖರೀದಿ ಮಾಡಿದ್ದಾರೆ. ಡೀಸೆಂಟ್ ಬೈ ಅಂತಲೇ ಹೇಳ್ಬೋದು ನನ್ನ ಪ್ರಕಾರ. ಸೊ ಯಾರ್ಯಾರನ್ನು ಪ್ಲೇಯಿಂಗ್ 11 ಮಾಡ್ಬೋದು ಬೆಸ್ಟಾಗಿ ಅಂತ ನೋಡೋದಾದರೆ, ಓಪನರ್ಸ್ ಆಗಿ ವಿರಾಟ್ ಕೊಹ್ಲಿ ಮತ್ತು ಫಿಲಿಪ್ ಸಾಲ್ಟ್ ಸಖತ್ತಾಗಿರೋ ಕಾಂಬಿನೇಷನ್ ಬರುತ್ತೆ. ಸೊ ಅದಾದ ಬಳಿಕ ಒನ್ ಡೌನಲ್ಲಿ ರಜತ್ ಪಾಟೀದಾರ್ ಸಖತ್ತಾಗಿ ಆಡ್ತಾರೆ ಅವರು ಕೂಡ. ಸೊ ಅದಾದ ಬಳಿಕ ಲಿಯಾಮ್ ಲಿವಿಂಗ್ ಸ್ಟೋನ್ ಬರ್ತಾರೆ, ಡಿಸ್ಟ್ರಕ್ಟಿವ್ ಬ್ಯಾಟ್ಸ್ಮನ್ ಇವರು, ಹೊಡಿಬಡಿ ಆಟಕ್ಕೆ ಹೆಸರುವಾಸಿ ಇವರು ಬರ್ತಾರೆ. ಅದಾದ ಬಳಿಕ ಕೃಣಾಲ್ ಪಾಂಡ್ಯ ಮತ್ತು ಆಲ್ರೌಂಡರ್ ಬರ್ತಾರೆ. ಸೊ ಬ್ಯಾಟ್ ಹಾಗೆಯೇ ಸ್ಪಿನ್ ಎರಡು ಕೂಡ ಮಾಡ್ತಾರೆ. ಒಂದು ಒಳ್ಳೆ ಬೈ ಆಗಿದೆ ಇದು ಕೂಡ. ಸೊ ಅದಾದ ಬಳಿಕ ಟಿಮ್ ಡೇವಿಡ್ ಅವರು ಬರ್ತಾರೆ ಅಥವಾ ಬೆಟೆಲ್ ಅವ್ರನ್ನ ಆಡಿಸ್ತಾರೆ. ಯಾಕಂದರೆ ಬೆಟೆಲ್ ಅವ್ರದ್ದು ಬಾಲಿಂಗ್ ಕೂಡ ಸಖತ್ತಾಗಿದೆ ಕಂಪೇರ್ಡ್ ಟು ಟಿಮ್ ಡೇವಿಡ್. ಹಾಗೆಯೇ ಸಖತ್ ಫಾರ್ಮ್ನಲ್ಲಿದ್ದಾರೆ. ಸೊ ಇವ್ರಿಗೂ ನಿತ್ತಾಡ್ಸೋಕೆ ಗೊತ್ತು, ಹಾಗೆಯೇ ಹೊಡಿಬಡಿ ಆಟನೂ ಮಾಡೋದು ಗೊತ್ತು. ಹಾಗಾಗಿ ಬೆಟೆಲ್ನ ತಗೊಂಡ್ರು ಆಶ್ಚರ್ಯ ಇಲ್ಲ, ಇಲ್ಲಾಂದರೆ ಟಿಮ್ ಡೇವಿಡ್. ಸೊ ಅದಾದ ಬಳಿಕ ಮತ್ತೊಬ್ಬ ಫಿನಿಷರ್ ಆಗಿ ಜಿತೇಶ್ ಶರ್ಮಾ, ಹಾಗೆಯೇ ವಿಕೆಟ್ ಕೀಪರ್ ಕೂಡ ಹೌದು ಅವರು. ಸೊ ಸ್ಪಿನ್ನರ್ ಆಗಿ ಸ್ವಪ್ನಿಲ್ ಸಿಂಗ್, RCBಯ ಲಕ್ಕಿ ಚಾರ್ಮ್ ಅಂತಲೇ ಹೇಳ್ಬೋದು ಹೋದ ಸೀಸನ್ನಲ್ಲಿ. ಸ್ವಪ್ನಿಲ್ ಸಿಂಗ್ ಅವರ ಬಳಿಕ ಫಾಸ್ಟ್ ಬೌಲಿಂಗ್ ಟ್ರಯೋ ಬರುತ್ತೆ, ಭುವನೇಶ್ವರ್ ಕುಮಾರ್, ಯಶ್ ದಯಾಳ್ ಹಾಗೆಯೇ ಜೋಶ್ ಹೇಜಲ್ವುಡ್. ಸೊ ಈ ಸ್ಕ್ವಾಡು ಸಖತ್ತಾಗಿದೆ ಮುಂದಿನ ಪ್ಲೇಯಿಂಗ್ 11 ಮಾಡೋದಕ್ಕೆ. ಸೊ ಈ ಸ್ಕ್ವಾಡ್ ಆಡಿಸಿದ್ರೆ ಸಖತ್ತಾಗಿದೆ. RCB team balanced ಆಗಿ ಆಲ್ರೌಂಡರ್ಸ್ನೊಂದಿಗೆ ಸಖತ್ತಾಗಿರುತ್ತೆ. ಸೊ ನೋಡೋಣ RCB ಹೇಗೆ ಟೀಮ್ ಆಡ್ತಾರೆ ಅಂತ. ಒಂದು ಡೀಸೆಂಟ್ ಬಾಯ್ಸ್ಗಳನ್ನು ಮಾಡಿದ್ದಾರೆ ಈ ಸೀಸನ್ನಲ್ಲಿ ಅಂತಲೇ ಹೇಳ್ಬೋದು. ಸೊ ನೋಡೋಣ ಯಾವ್ಯಾವ ಥರ ಟೀಮ್ ಆಡ್ತಾರೆ ಅಂತ. ನನ್ನ ಪ್ರಕಾರ ಇದೇ best playing 11. So impact player ಕೂಡ ಸಿಗ್ತಾರೆ, ಅದನ್ನು ಕೂಡ ಆಮೇಲೆ ಯೂಸ್ ಮಾಡ್ಕೋಬೋದು, ಯಾರನ್ನ ತಗೋಬೋದು ಅಂತ ಯೋಚನೆ ಮಾಡಿ. ಸೊ ಇದಾಗಿತ್ತು ಈ ವಿಡಿಯೋ. ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you.